ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಳ್ಳಿ ಕಡೆ ಏನಾಗುತ್ತೆ ಅಂದರೆ ತರಕಾರಿ ಸಿಗಲ್ಲ ಅಂದಾಗ ಈ ಸಾಂಬಾರನ್ನು ಮಾಡ್ಕೊಳ್ತಿರ್ತಾರೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ರುಚಿಯಾಗಿರುತ್ತೆ ಕೂಡ. ಇವತ್ತು ನಾನು ಆ ಸಾಂಬಾರು ರೆಸಿಪಿನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇಲ್ಲಿ ನಾನು ಮೊದಲಿಗೆ ಸಾಂಬಾರು ಈರುಳ್ಳಿ ತೊಗೊಳ್ತಾ ಇದ್ದೀನಿ. ಚಿಕ್ಕದೊಂದು 10 ಗೆಡ್ಡೆ ತೊಗೊಳ್ತಾ ಇದ್ದೀನಿ. ಇದರಿಂದ ಸಾಂಬಾರು ಮಾಡಿದರೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದನ್ನು ಬಿಡಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಇಲ್ಲಿ ಹುಣಸೆ ತೊಗೊಂಡಿದ್ದೀನಿ. ಅದನ್ನು ಒಂದೆರಡು ತಾಸು ಮೊದಲೇ ನೆನೆಸಿಟ್ಟಿದ್ದೀನಿ. ಇವಾಗ ನೋಡಿ, ಜೀರಿಗೆ ತೊಗೊಳ್ತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಜೀರಿಗೆ ಇದೆ. ಇದನ್ನು ನಾವು ಕುಟಾಣಿ ಒಳಗೆ ಕುಟ್ಕೊಂಡ್ರೂ ಆಯಿತು, ಇಲ್ಲ ಅಂತಂದರೆ ಲಟ್ಟಣಿಗೆ ಒಳಗೆ ಸ್ವಲ್ಪ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ನಾವು ಒಗ್ಗರಣೆಗೆ ಜೀರಿಗೆ ಹಾಕ್ತೀವಲ್ಲ, ಘಮ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಸಾರಿಗೆ ಕೂಡ ಇದನ್ನು ಬಳಸ್ಬೋದು. ನೀವು ಯಾವುದೇ ರೀತಿ ಒಗ್ಗರಣೆಗೂ ಈ ರೀತಿ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಬೌಲಲ್ಲಿ ಮೊದಲೇ 1 ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ಹುಣಸೆಹಣ್ಣು ಕಿವುಚ್ಕೊಂಡ್ಬಿಟ್ಟು ಅದರ ರಸನ ಸೋಸ್ಕೊಳ್ತಾ ಇದ್ದೀನಿ. ಒಂದು 2-3 ತಾಸು ಹಾಗೆ ಹುಣಸೆಹಣ್ಣು ನೆನೆಸಿಟ್ರೆ ಒಳ್ಳೆ ರಸ ಬಿಡೋ ತನಕ ಇದು ಮಾಡಿ, ಅದಾದ ನಂತರ ನೀವು ಚೆನ್ನಾಗಿ ಕಿವುಚ್ಕೊಂಡು ಸೋಸ್ಕೊಬಿಡ್ಬೇಕಾಗತ್ತೆ. ಇಲ್ಲಿ ಮೇಯ್ನಾಗಿ ಹುಣಸೆಹಣ್ಣು ರಸನೇ ನಮ್ಗೆ ಮೇಯ್ನಾಗಿರುತ್ತೆ. ಅದಕ್ಕೋಸ್ಕರ ಅದೆಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಒಳ್ಳೆಯದು. ಹಾಗೆ ಬೆಲ್ಲನೂ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಮಧ್ಯ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಳಗಡೆ ನಾವು ಎಣ್ಣೆ ಹಾಕಿ ಬಾಡಿಸ್ಕೊಂಡಾಗ ಒಳಗಡೆ ಪಾರ್ಟ್ ಏನಿದೆ ಅದು ಕೂಡ ಏನಾಗಬೇಕು, ಎಣ್ಣೆಲಿ ಫ್ರೈ ಆಗಬೇಕು. ಇಲ್ಲಾಂದರೆ ಮೇಲ್ಗಡೆ ಒಂದೇ ಕೋಟಿಂಗ್ ಅಷ್ಟೇ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ರೀತಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ನಾವು ಉಪ್ಸಾರು ಸಾಮಾನ್ಯವಾಗಿ ಮಾಡಿದಾಗ ಎಷ್ಟು ಟೇಸ್ಟ್ ಆಗಿರುತ್ತಲ್ಲ, ಮುದ್ದೆಗೆ ಅನ್ನಕ್ಕೆ ಎಲ್ಲ ಹಾಕ್ಕೊಂಡು ತಿಂತಾರೆ. ಅದೇ ರೀತಿಯಾದಂಥ ಒಂದು ಸಿಂಪಲ್ ಆಗಿರುವಂಥ ಸಾಂಬಾರು. ನಿಜವಾಗ್ಲೂ ಬಾಯಿ ರುಚಿ ಕೆಟ್ಟಾಗ ಈ ಥರ ಸಾಂಬಾರನ್ನು ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ ತುಂಬ ಟೇಸ್ಟ್ ಆಗಿರುತ್ತೆ. ಇವಾಗ ಈರುಳ್ಳಿ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ತೆಂಗಿನ ಎಣ್ಣೆನ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದ್ದಂಗೆ ಒಂದು 5 ಹಸಿಮೆಣಸಿಕಾಯಿ ಸೀಳ್ಬಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. 5ರಿಂದ 6 ಬೆಳ್ಳುಳ್ಳಿ ಎಸಳು ಹಾಕ್ಕೊಳ್ತಾ ಇದ್ದೀನಿ. ನೀವು ಉದ್ದಿನಬೇಳೆ ಕೂಡ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ. ಉದ್ದಿನಬೇಳೆ ಹಾಕೊಳ್ಳೋದ್ರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಇವಾಗ 1 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಅದೇ ರೀತಿಯಾಗಿಯೇ ಬೇಕಾಗುತ್ತೆ, ಕುಟ್ಟುಬಿಟ್ಟೆ ಹಾಕ್ಕೊಳ್ಳಿ. ಅದು ಫ್ಲೇವರ್ ಬಿಡುತ್ತಲ್ಲ, ಅದು ತುಂಬ ಘಮ್ಮಂತ ವಾಸನೆ ಬರ್ತಾ ಇರುತ್ತೆ ಒಗ್ಗರಣೆ ಹಾಕಿದಾಗ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಈ ಒಂದು ಒಗ್ಗರಣೆ ಏನು ಫ್ರೈ ಮಾಡ್ಕೊಳ್ತೀವಲ್ಲ, ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇದನ್ನು ಹುರ್ಕೋಬೇಕಾಗತ್ತೆ ನಾವು.
ಇವಾಗ ನೋಡಿ, ಈರುಳ್ಳಿ ಹಾಕ್ಕೊಂಡಿದ್ದ ತಕ್ಷಣ ಫ್ಲೇಮನ್ನು ದೊಡ್ಡದು ಮಾಡಿಟ್ಕೊಳ್ಳೋದಾಗಲಿ ಅಥವಾ ಬೇಗ ಬೇಗ ಫ್ರೈ ಮಾಡೋದಾಗಲಿ ಮಾಡಬೇಡಿ. ಆದಷ್ಟು ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದರೊಳಗೆ ಒಳ್ಳೆ ಕಲರ್ ಬರುತ್ತೆ. ಆ ಕಲರ್ ನಾವು ತರಿಸ್ಬೇಕಾಗತ್ತೆ. ಯಾಕಂದರೆ ಆ ನೆಕ್ಸ್ಟ್ ಸಾಂಬಾರಿಗೆ ಇದೇ ಒಂದು ಟೇಸ್ಟ್ ಕೊಡೋದು. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು, ಒಳ್ಳೆ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಫ್ಲೇಮನ್ನು ದೊಡ್ಡಕ್ಕೆ ಇಟ್ಬಿಟ್ಟು ಹತ್ತಿಸಿ ಅಥವಾ ಅರ್ಧಂಬರ್ಧ ಇದು ಮಾಡಿ ಆ ಥರ ಏನು ಮಾಡೋ ಹಾಗಿಲ್ಲ. ಈರುಳ್ಳಿನೇ ರುಚಿ ಕೊಡೋದ್ರಿಂದ ಈರುಳ್ಳಿ ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಇಲ್ಲಿ ನಾನು ಇಂಗು ಮತ್ತು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಚಿಟಿಕೆಯಷ್ಟು ಇದು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಂಗನ್ನು ಬಳಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾಂಬಾರನ್ನು ನೀವು ಟ್ರೈ ಮಾಡಿ, ನಿಜವಾಗ್ಲೂ ಹುಳಿ ಹುಳಿಯಾಗಿ ರುಚಿಯಾಗಿರುತ್ತೆ. ಇದನ್ನು ಫ್ರೈ ಆದ ನಂತರ ನಾನು ನಿಮ್ಗೆ ತೋರಿಸ್ತಾ ಇರೋದು ಯಾವ ರೀತಿ ಫ್ರೈ ಮಾಡಿಕೊಂಡೆ ಅಂತೇಳಿ. ಒಳ್ಳೆ ಕಲರ್ ಬಂದಿದೆ ನೋಡಿ, ಈ ಥರ ಬರಬೇಕು. ಅದಾದ ನಂತರನೇ ನಾವು ಮುಳುಕಿದ್ದನ್ನು ನೆಕ್ಸ್ಟ್ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಆಗೋದು. ಇವಾಗ ನಾನೇನು ಮಾಡ್ಕೊಂಡಿದ್ನಲ್ಲ, ಹುಣಸೆಹಣ್ಣು ರಸ, ಬೆಲ್ಲ, ಉಪ್ಪು ಹಾಕಿ ಕಿವುಚ್ಬಿಟ್ಟು ಸೋಸ್ಕೊಂಡಿದ್ನಲ್ಲ, ಅದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದು ಆದಷ್ಟು ತೆಳು ತೆಳು ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಬೇಕು ಅನ್ನೋರು ಆ್ಯಡ್ ಮಾಡ್ಕೋಬೋದು. ಹಳೆ ಕಾಲದಲ್ಲಿ ಅಜ್ಜಿ ಎಲ್ಲ ಈ ಥರ ಸಾಂಬಾರು ಮಾಡಿ ಕೊಡೋರು, ತುಂಬ ಟೇಸ್ಟ್ ಅನಿಸೋದು, ಊಟ ಕೂಡ ಜಾಸ್ತಿ ಹಿಡಿಸೋದು. ಅನ್ನಕ್ಕೆ ಹಾಕೊಂಡು ತಿಂತಾಯಿದ್ರೆ ಸಖತ್ ಇನ್ನೂ ಬೇಕಪ್ಪ ಅನಿಸೋದು, ಅಷ್ಟು ಚೆನ್ನಾಗಿರೋದು. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈರುಳ್ಳಿ ಏನು ಹುಣಸೆಹಣ್ಣು ಬೆಲ್ಲ ಇರುತ್ತಲ್ಲ, ಇದು ಚೆನ್ನಾಗಿ ಕುದಿಬೇಕು. ಈರುಳ್ಳಿನೂ ಏನು ವಾಸನೆ ಘಮ ಘಮ ಅಂತ ಇರುತ್ತೆ ಈರುಳ್ಳಿ ಫ್ರೈ ಮಾಡಿದಾಗ. ಆ ಸಾಂಬಾರು ಈರುಳ್ಳಿ ಟೇಸ್ಟೇ ಬೇರೆ. ಇವಾಗೆಲ್ಲ ಹೊಂದಾಣಿಕೆ ಆಗಿಬಿಟ್ಟು ನಾವು ಫ್ರೈ ಮಾಡ್ಕೊಂಡಿದ್ದ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ಇದೆಲ್ಲ ಸೇರಿಕೊಂಡಾಗ ಕುದ್ದು ಬರುತ್ತಲ್ಲ, ಅವಾಗ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ನಾನು ಇವಾಗ ನೀರನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಕುದ್ದ ಮೇಲೆ ಸ್ವಲ್ಪ ಬತ್ತತ್ತಲ್ಲ, ಅದಕ್ಕೋಸ್ಕರ. ಆದಷ್ಟು ತೆಳುವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಕುದ್ದಾದ ನಂತರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಬಿಡಿ. ಅದಾದ ನಂತರ ಇಳಿಸಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಹಾಗೆ ನನ್ನ ಚಾನಲ್ನ, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.